ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to the channel. ಸ್ನೇಹಿತರೆ, ನಾನು ನಿಮ್ಮ ಗೀತಾ. ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿಯ ಬಗ್ಗೆ ನಾನು ಕೆಲವೊಂದು ಅಪ್ಡೇಟ್ ಇದೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈಗ ಆಲ್ರೆಡಿ ನಾನು ನಿಮಗೆ ತಿಳಿಸಿದ್ದೆ gruhalakshmi ಬಗ್ಗೆ. ಸರಿಯಾದಂಥ ಇನ್ಫಾರ್ಮೇಷನ್ ಸಿಕ್ಕರೆ ಮಾತ್ರ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ, ಇಲ್ಲ ಅಂದರೆ gruhalakshmi ಬಗ್ಗೆ ನಾನು ವಿಡಿಯೋ ಮಾಡೋದಿಲ್ಲ ಅಂತ. ಹಾಗಾಗಿ ನೀವು 2-3 ದಿನಗಳಿಂದ, ತುಂಬ ದಿನಗಳಿಂದ ಕೇಳ್ತಾನೆ ಇರ್ಬೋದು, gruhalakshmi ಬಗ್ಗೆ ವಿಡಿಯೋ ತುಂಬ ನೋಡಿರ್ಬೋದು, ಮೀಡಿಯಾದಲ್ಲಿ ಕೂಡ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ನೀವು ಕೇಳ್ತಾನೆ ಇರ್ಬೋದು. ಆದರೆ ಕೆಲವೊಂದು ಅಪ್ಡೇಟ್ ಇದೆ, ನನಗೆ ಅನಿಸಿದ ಮಟ್ಟಿಗೆ gruhalakshmi ಬಗ್ಗೆ ಕೆಲವೊಂದು ಮಾತುಗಳನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನೋಡಿ, ಈಗ ಆಲ್ರೆಡಿ ನಿಮಗೆ 11ನೇ ಕಂತಿನ ಹಣ ಜಮಾ ಆಗಿದೆ. ಅಂದರೆ ಜೂನ್ ತಿಂಗಳ ಹಣ ನಿಮಗೆ ಆಲ್ರೆಡಿ ಈಗ ಎಲ್ರಿಗೂ ಬಂದಿದೆ ಅಂತ ಅನ್ಕೊಳ್ತೀನಿ. ಹಾಗೆ 12, 13 ಮತ್ತು 14ನೇ ಕಂತಿನ ಹಣ ಅಂದರೆ ಜುಲೈ, ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಹಣ ಇನ್ನೂ ಯಾರಿಗೂ ಕೂಡ ಜಮಾ ಆಗಿಲ್ಲ. ಹಾಗಿದ್ರೆ ಯಾವಾಗ ಜಮಾ ಆಗುತ್ತೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಸ್ನೇಹಿತರೆ ನೋಡಿ, ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಈಗ ಆಲ್ರೆಡಿ 2 ತಿಂಗಳಿಂದನೂ ಇವತ್ತು ಜಮಾ ಆಗುತ್ತೆ, ನಾಳೆ ಜಮಾ ಆಗುತ್ತೆ, 15 ದಿನ ಬಿಟ್ಟು ಜಮಾ ಆಗುತ್ತೆ, 8 ದಿನಕ್ಕೆ ಜಮಾ ಆಗುತ್ತೆ ಅಂತ ತಿಳಿಸ್ತಾನೆ ಇದ್ದಾರೆ. ನೀವು ಕೂಡ ಆ ಒಂದು ವಿಡಿಯೋನ ನೋಡಿರ್ಬೋದು. ಇನ್ನೂ ಕೂಡ ನಿಮಗೆ ಜಮಾ ಆಗಿಲ್ಲ ಅಲ್ವಾ? ಹಾಗಾಗಿ ನೀವು ಅವರೇ ಹೇಳಿದ್ರು ಕೂಡ ನಂಬುವಂತ ಒಂದು ಪರಿಸ್ಥಿತಿಯಲ್ಲಿ ಇರ್ಲಿಕ್ಕಿಲ್ಲ. ಹಾಗಾಗಿ ಯಾವಾಗ ಬರುತ್ತೆ ಅನ್ನೋದನ್ನ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ನೀವೇನ್ ಮಾಡ್ಬೇಕು ಹೇಳಿ, ವಿಡಿಯೋನ ಪೂರ್ತಿಯಾಗಿ ಬಿಗಿನಿಂಗ್ ಇಂದ ಎಂಡ್ವರೆಗೂ ವಾಚ್ ಮಾಡಬೇಕು. ಹಾಗಿದ್ರೆ ಮಾತ್ರ ನೀವು ಈ ಒಂದು ಇನ್ಫಾರ್ಮೇಶನ್ ಸರಿಯಾಗಿ ತಿಳಿಬಹುದು. ಮತ್ತು ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ರೆ ನನ್ನ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಸ್ನೇಹಿತರೆ, ಇವಾಗ 11ನೇ ಕಂತಿನ ಹಣ ಎಲ್ರಿಗೂ ಜಮಾ ಆಗಿದೆ ಅಂತ ಅನ್ಕೊಳ್ತೀನಿ. ಆದರೆ ಕೆಲವೊಬ್ಬರಿಗೆ ಜಮಾ ಆಗಿಲ್ಲ ಅಂತಂದ್ರೆ ನೀವು ಕಮೆಂಟ್ ಮಾಡಿ ತಿಳಿಸಿ. ನಾನು ನನ್ನ ಹತ್ರ ಆದಂಥ ಹೆಲ್ಪನ್ನು ನಿಮಗೆ ಮಾಡೋಕೆ ಟ್ರೈ ಮಾಡ್ತೀನಿ. ಯಾಕೆ ಬಂದಿಲ್ಲ ಅಂತ ಚೆಕ್ ಮಾಡಿ ನಿಮಗೆ ತಿಳಿಸ್ತೀನಿ. ಹಾಗೆ ನೋಡಿ ಸ್ನೇಹಿತರೆ, ಈ ಒಂದು 2000 ರೂಪಾಯಿ ಹಣ ತುಂಬಾ ಜನರಿಗೆ ತುಂಬಾನೇ ಅನುಕೂಲ ಆಗ್ತಾ ಇದೆ. ಆದರೆ ಹಣ ಇರೋರಿಗೆ ಹಾಗೂ ಕೆಲವರಿಗೆ ಇದು ಸಣ್ಣ ಅಮೌಂಟ್ ಅಂತಾನೆ ಅನ್ಸ್ಬೋದು. ಆದರೆ ನಾನು ನೋಡಿರುವಂತಹ ಒಂದು ಮಟ್ಟಿಗೆ ಹೇಳ್ಬೇಕಂದ್ರೆ ಈ ಒಂದು 2000 ರೂಪಾಯಿಂದ ಪ್ರತಿ ಹಳ್ಳಿಯಲ್ಲೂ ಕೂಡ ದಿನಸಿ ಸಾಮಾನಾಗಿರ್ಬೋದು, ತಿಂಗಳ ದಿನಸಿ ಆಗಿರ್ಬೋದು, ಅಥವಾ ಹಾಸ್ಪಿಟ್ಲಿಗೆ ಎಮರ್ಜೆನ್ಸಿ ಏನಾದ್ರು ಇದ್ರೆ ಅದಕ್ಕೆ ತುಂಬಾನೇ ಉಪಯೋಗ ಆಗ್ತಾ ಇದೆ. ಹಾಗಾಗಿ ತುಂಬಾ ಜನರು, ತುಂಬಾ ಬಡವರು ಈ ಒಂದು 2000 ರೂಪಾಯಿ ಯಾವಾಗ ಹಾಕ್ತಾರೆ ಅಂತ ಕಾಯ್ತಾನೆ ಇದ್ದಾರೆ. ಹಾಗಾಗಿ ಈ ಒಂದು 2000 ರೂಪಾಯಿ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಆದ್ರೆ ಕೆಲವೊಬ್ರು ಹೇಳ್ತಾ ಇರ್ಬೋದು, ಈಗ ಈ ಒಂದು ಯೋಜನೆ ಮಾಡಿರುವಂತಹ CM Siddaramaiah ಅವರೇ ಒಳಗೆ ಹೋಗ್ತಾ ಇದ್ದಾರೆ, ಈ ಒಂದು ಯೋಜನೆ ಎಲ್ಲಿ ನಡೆಸ್ತಾರೆ, ಇದು ಕೂಡ ಬಂದ್ ಮಾಡಿಬಿಡ್ತಾರೆ ಅಂತ ನೀವು ಕೇಳ್ತಾನೆ ಇರ್ಬೋದು. ಆದ್ರೆ ನೋಡಿ ಸ್ನೇಹಿತರೆ, ಸರ್ಕಾರದಿಂದ ಅಧಿಕೃತವಾದಂತ ಮಾಹಿತಿ ಬರೋವರೆಗೂ ಈ ಒಂದು ಯೋಜನೆಯನ್ನ ಬಂದ್ ಮಾಡ್ತಾರೆ ಅಂತ ನೀವು ನಂಬಲಿಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ಸರ್ಕಾರದವರೇ ತಿಳಿಸ್ತಾ ಇದ್ದಾರೆ, ಯಾವುದೇ ಒಂದು ಯೋಜನೆಯನ್ನು ಅವ್ರು ಕೊಟ್ಟಂತ ಗ್ಯಾರಂಟಿಗಳಲ್ಲಿ ಯಾವುದೇ ಒಂದು ಕೈ ಬಿಟ್ಟರು ಕೂಡ ಈ ಗೃಹಲಕ್ಷ್ಮಿಯನ್ನ ಮಾತ್ರ ನಾವು ಕೈ ಬಿಡೋದಿಲ್ಲ ಅಂತ ತಿಳಿಸ್ತಾನೆ ಇದ್ದಾರೆ. ಹಾಗಾಗಿ ನಾವು ಒಮ್ಮೆಲೆ ಈ ಒಂದು ನಿರ್ಧಾರಕ್ಕೆ ಬರೋದು ಸರಿಯಲ್ಲ ಅಂತ ನನಗನ್ಸುತ್ತೆ. ಹಾಗೆ ಸ್ನೇಹಿತರೆ, ಇವಾಗ ಆಲ್ರೆಡಿ ನಮ್ಮ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸ್ತಾನೆ ಇದ್ದಾರೆ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ. ಆದ್ರೆ ಮೊನ್ನೆ ಒಂದು ನ್ಯೂಸ್ ಚಾನೆಲ್ ಅಲ್ಲಿ ಅವರು ನೇರವಾಗಿ ಸಂದರ್ಶನದಲ್ಲಿ ಹೇಳಿದ್ದಾರೆ, ಅಕ್ಟೋಬರ್ 7ಕ್ಕೆ, ಅಂದ್ರೆ ಈಗ ನಮಗೆ ಆಲ್ರೆಡಿ 3 ತಿಂಗಳಿನ ಕಂತಿನ ಹಣ ಬರಬೇಕಿತ್ತು ಅಲ್ವಾ? ಜೂನ್ ತಿಂಗಳವರೆಗೆ ಬಂದಿತ್ತು 10ನೇ ಕಂತಿಂದು. ಇನ್ನು 12 ಮತ್ತು 13ನೇ ಕಂತಿನ ಹಣ ಅಕ್ಟೋಬರ್ 7ಕ್ಕೆ 12ನೇ ಕಂತಿನ ಹಣವನ್ನ ಹಾಕ್ತೇವೆ. ಇನ್ನು ಅಕ್ಟೋಬರ್ 9ನೇ ತಾರೀಕಿಗೆ 13ನೇ ಕಂತಿನ ಹಣವನ್ನ ನಾವು ಹಾಕ್ತೇವೆ. ತಾಂತ್ರಿಕ ದೋಷದಿಂದ ಇಷ್ಟು ದಿನ ಹಾಕೋಕ್ ಸಾಧ್ಯ ಆಗಿರ್ಲಿಲ್ಲ ಅಂತ ತಿಳಿಸಿದ್ದಾರೆ. ಆದ್ರೆ ನೀವು ಅಂದ್ಕೊಳ್ತಾ ಇರ್ಬೋದು, ಇಷ್ಟು ದಿನ ಅವರು ಹಾಕ್ತೇವೆ ಹಾಕ್ತೇವೆ ಅಂತ ತಿಳಿಸ್ತಾನೆ ಇದ್ದಾರೆ, ಆದ್ರೂ ಕೂಡ ಅವರು ಜಮಾ ಮಾಡಿಲ್ಲ ಅಂತ ನೀವು ಅನಿಸ್ತಾ ಇರ್ಬೋದು ನಿಮ್ಗೆ. ಆದ್ರೆ ಅವರು ಈ ಹಿಂದೆಲ್ಲ ಹೇಳಿದಾಗೆ ಒಂದು ವಾರಕ್ಕೆ ಹಾಕ್ತೇವೆ, 8 ದಿನಕ್ಕೆ ಹಾಕ್ತೇವೆ, 4 ದಿನಕ್ಕೆ ಹಾಕ್ತೇವೆ ಅಂತ ತಿಳಿಸ್ತಾ ಇದ್ರು. ಆದ್ರೆ ದಿನಾಂಕವನ್ನ ಅವರು ನಿಗದಿತವಾಗಿ ದಿನಾಂಕವನ್ನ ಅವರು ಸ್ಪಷ್ಟವಾಗಿ ತಿಳಿಸ್ತಿರ್ಲಿಲ್ಲ. ಆದ್ರೆ ಈ ಒಂದು ಬಾರಿ ಏನ್ ಮಾಡಿದ್ದಾರೆ ಅವರು, ಅವರು ದಿನಾಂಕವನ್ನ ಹೇಳಿದ್ದಾರೆ. ಅಂದ್ರೆ ನಾಳೆ ಅಕ್ಟೋಬರ್ 7 ಅಂದ್ರೆ ನಾಳೆ ಅಲ್ವಾ, 7ನೇ ತಾರೀಕಿಗೆ 12ನೇ ಕಂತಿನ ಹಣ ಹಾಗೂ 9ನೇ ತಾರೀಕಿಗೆ 13ನೇ ಕಂತಿನ ಹಣವನ್ನ ಒಂದು ದಿನ ಗ್ಯಾಪ್ ಅಲ್ಲಿ ಮತ್ತೊಂದು ಕಂತಿನ ಹಣವನ್ನ ಹಾಕ್ತೇವೆ ಅಂತ ತಿಳಿಸಿದ್ದಾರೆ. ಹಾಗಾಗಿ ನಾವು ಇವಾಗ ವೇಟ್ ಮಾಡಿ ನೋಡೋಣ. ನಾಳೆ ನಾಡ್ದು ಆಚೆ ನಾಡ್ದು 3-4 ದಿನದಲ್ಲಿ ವೇಟ್ ಮಾಡೋದೇನು, ಇಷ್ಟು ದಿನ ಕಾದಿದ್ದೀವಿ ಅಂತೆ, ಇನ್ನು 3-4 ದಿನದಲ್ಲಿ ಕಾಯೋದೇನು ದೊಡ್ಡ ವಿಷಯ ಅಲ್ಲ ಅಂತ ನನ್ಗನ್ಸುತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ಕಾದು ನೋಡೋಣ ಹಾಕ್ತಾರ ಅಂತ. ಅವರು ಈ ದಿನಾಂಕವನ್ನ ನಿಗದಿತವಾಗಿ ಹೇಳಿದ್ದಾರೆ ಅಂತಂದ್ರೆ ಹಾಕ್ಬೋದು ಅಂತ ನನ್ಗನ್ಸುತ್ತೆ. ನಾವೆಲ್ಲರೂ ಕೂಡ ವೇಟ್ ಮಾಡಿ ನೋಡೋಣ. ಇನ್ನು ಇವಾಗ ಹಾಕ್ತೇವೆ ಅಂತ ಹೇಳಿದಾರಲ್ಲ, ಜಮಾ ಮಾಡ್ತೇವೆ ಅಂತ ತಿಳಿಸಿದ್ದಾರೆ. ಇವಾಗ ಜಮಾ ಮಾಡ್ತಾರಂತ ನಾವೆಲ್ಲರೂ ಕೂಡ ಕಾದು ನೋಡೋಣ. ಜಮಾ ಮಾಡಿದ್ರಂತೂ ಎಲ್ರಿಗೂ ಖುಷಿನೇ, ಇಲ್ಲ ಅಂದ್ರೆ ಮತ್ತೊಂದು ಡೇಟ್ ಹೇಳ್ತಾರೆ ಅಥವಾ 15 ದಿನ ಬಿಟ್ಟು ಹಾಕ್ತೇವೆ ಅಂತ ತಿಳಿಸ್ತಾರೆ, ಅವಾಗ ಕೂಡ ಕಾದು ನೋಡುವ. ಆದ್ರೆ ನನ್ನ ಅನಿಸಿಕೆ ಪ್ರಕಾರ ಈ ಒಂದು ಗೃಹಲಕ್ಷ್ಮಿಯ ಗ್ಯಾರಂಟಿ ಏನಿದೆ ಅದನ್ನ ಮಾತ್ರ ನಿಲ್ಲಿಸೋದಿಲ್ಲ ಅಂತ ಅನ್ಸುತ್ತೆ. ಯಾವುದೇ ಗ್ಯಾರಂಟಿ ನಿಲ್ಲಿಸಿದ್ರು ಅದನ್ನ ನಿಲ್ಲಿಸೋದಿಲ್ಲ, ಯಾಕೆಂದ್ರೆ ಅದರಿಂದ ತುಂಬಾ ಜನರಿಗೆ ಬಡವರಿಗೆ ಅನುಕೂಲ ಆಗ್ತಾ ಇದೆ ಅನ್ನೋದು ನನ್ನ ಅನಿಸಿಕೆ. ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ. ಮತ್ತು ನಾನು ಈ ಒಂದು ವಿಡಿಯೋನ ತುಂಬಾ ಶಾರ್ಟ್ ಆಗಿ ಮುಗಿಸ್ತಾ ಇದ್ದೀನಿ, ಯಾಕೆಂದ್ರೆ gruhalakshmi ಬಗ್ಗೆ ನೀವು ತುಂಬಾ ದಿನದಿಂದ ಬರೀ ಅದೇ ವಿಡಿಯೋ ನೋಡಿ ನೋಡಿ ನಿಮಗೂ ಕೂಡ ಬೋರ್ ಬಂದಿರುತ್ತೆ. ಹಾಗಾಗಿ ಇದ್ರ ಬಗ್ಗೆ ಹೆಚ್ಚೇನು ಹೇಳಕ್ ಇಷ್ಟಪಡಲ್ಲ. ಮತ್ತೆ ಈ ಒಂದು ವಿಡಿಯೋನ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ನಾನು ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೆ ಎಲ್ರಿಗೂ ಧನ್ಯವಾದ.